ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ರಾಯಚೂರಿನ ಶ್ರೀ ಜೋಡು ವೀರಾಂಜನೇಯ ದೇವಸ್ಥಾನದ 32ನೆಯ ವಾರ್ಷಿಕೋತ್ಸವದ ನಿಮಿತ್ತ ಮಹಾರಥೋತ್ಸವ ಹಾಗೂ ತೊಟ್ಟಿಲ ಸೇವೆ ಸಡಗರ ಸಂಭ್ರಮದಿಂದ ಜರುಗಿತು. ಬೆಳಗ್ಗೆ ವಿಶೇಷ ಅರ್ಚನೆ, ಅಭಿಷೇಕ, ಪುಷ್ಪಾಲಂಕಾರ, ಪವಮಾನ ಹೋಮ, ಮಹಾಮಂಗಳಾರತಿ ನಡೆದವು. ನೆರೆದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರಾದ ದಾನಪ್ಪ ಯಾದವ್, ಕಾರ್ಯಾಧ್ಯಕ್ಷರಾದ ವೇಣುಗೋಪಾಲ್ ಆಚಾರ್ಯ, ಇಂದನಾದರ್, ಉಪಾಧ್ಯಕ್ಷರಾದ ಡಾಕ್ಟರ್ ಪ್ರಮೋದ್ ಕುಮಾರ್, ಕಡಗೋಲು ಆಂಜನೇಯ, ಸಾವಿತ್ರಿ ಶಶಿಭೂಷಣ್, ಎನ್ ಶಂಕರಪ್ಪ ವಕೀಲರು, ವೆಂಕಟೇಶ್ ನವಲಿ, ನರಸಿಂಗರಾವ್ ದೇಶಪಾಂಡೆ, ಅಶೋಕ್ ನಾಯಕ, ಶ್ರೀನಿವಾಸ್ ಶೆಟ್ಟಿ, ಈರಣ್ಣ ವಿಷ್ಣುತೀರ್ಥ, ಸಿರವಾರ ಪಾಂಡುರಂಗರಾವ್, ಮದಮೋಹನ್, ಗುರುರಾಜ್ ಕುಲಕರ್ಣಿ, ಕಿರಣ್ ಕುಮಾರ್, ಸಿದ್ದೇಶ್ ಯಲ್ಕೂರು, ಪ್ರಹ್ಲಾದ್ ಕುಲಕರ್ಣಿ ಅನೇಕರು ಭಾಗವಹಿಸಿದ್ದರು.
ಇದ್ದಾರೆ, ಮಂಡ್ಯದಲ್ಲಿದ್ದಾರೆ, ಬೇರೆ ಬೇರೆ ಭಾಗಗಳ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ರಾಯಚೂರ ಜಂಟಿ ಆಶ್ರಯದಲ್ಲಿ ದಿನಾಂಕ 13ರಂದು ನಾಡೋಜ ಡಾಕ್ಟರ್ ಶಾಂತರಸ ಎಂಬೇರಾಳು ಅವರ ಜನ್ಮದಿನೋತ್ಸವ ಕಾರ್ಯಕ್ರಮ ನಡೆಸಲಾಗುತ್ತದೆ ಎಂದು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸದಸ್ಯ ಸಂಚಾಲಕರಾದ ಡಾಕ್ಟರ್ CB Chilkaragi ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಅಂದು ಕನ್ನಡ ಭವನದಲ್ಲಿ ಈ ಕಾರ್ಯಕ್ರಮ ನಡೆಸಲಾಗುತ್ತದೆ. ಈ ಪೂರ್ವ ಈ ಕಾರ್ಯಕ್ರಮ ದಿನಾಂಕ 12ರಂದು ನಿಗದಿಗೊಂಡಿದ್ದು, ಆದರೆ ಮಾಜಿ ಮುಖ್ಯಮಂತ್ರಿ SM Krishna ಅವರ ನಿಧನದ ಹಿನ್ನೆಲೆಯಲ್ಲಿ 3 ದಿನ ಶೋಕಾಚರಣೆಯಿಂದ ಉದ್ದೇಶದ ಕಾರ್ಯಕ್ರಮವನ್ನು ದಿನಾಂಕ 13ರಂದು ನಡೆಸಲು ನಿರ್ಧರಿಸಲಾಗಿದೆ. ಕಾರ್ಯಕ್ರಮದ ಉದ್ಘಾಟನೆಗೆ ಹಿರಿಯ ಸಾಹಿತಿಗಳಾದ ಪ್ರೊಫೆಸರ್ ಅಲ್ಲಮಪ್ರಭು ಬೆಟ್ಟದೂರು ಆಗಮಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಅಕಾಡೆಮಿ ಅಧ್ಯಕ್ಷರಾದ LN Mukundaraj ವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಒಟ್ಟು 3 ಗೋಷ್ಠಿ ಆಯೋಜಿಸಲಾಗಿದೆ ಎಂದು ಹೇಳಿದರು.
ಇವರು ರಾಜ್ಯ ಮಟ್ಟದ ಸಾಹಿತಿಗಳು, ಬೇರೆಯವರು ಕೂಡ ಅವ್ರನ್ನ ಅಷ್ಟೇ ಗೌರವದಿಂದ ಕರೆಸ್ತಾರೆ.
ವಿಕ್ರಮ್ ವಿಸಾಜಿ ಇವರು ರಾಜ್ಯ ಮಟ್ಟದ ಸಾಹಿತಿಗಳಾಗಿರೋದ್ರಿಂದ ಅವ್ರು ಬೇರೆಯವ್ರು ಕರೆಸ್ತಾರೆ. ನಾವು ನಮ್ಮವ್ರನ್ನ ಬಳಸ್ಕೊಂಡಿದ್ದೀವಿ ಅಷ್ಟೇ.
ಈ ಹೊಸ ಪ್ರಯೋಗ.
ಐತಲ್ಲ ಸರ್, ಈ ಗಜಲ್ ಗೋಷ್ಠಿಯಲ್ಲಿ ಮಾಡಿದ್ದೀವಿ ನಾವು.
ಯಾವ್ದು?
ಗಜಲ್ ಗೋಷ್ಠಿ ಅಲ್ಲ, ವಿಶೇಷವಾಗಿ.
ನಾನು ಏನ್ ಹೇಳ್ತಾ ಇದ್ದೇನೆ?
SR Hiremath.
ಉದ್ಯಮಿ ಗೌತಮ ಅದಾನಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ ನಡುವಿನ ಅಪವಿತ್ರ ಮೈತ್ರಿ ಸಾಮಾನ್ಯ ನಾಗರಿಕರ ಮೇಲೆ ಹಾಗೂ ದೇಶದ ಆರ್ಥಿಕತೆಯ ಮೇಲೆ ಹಾನಿಕರ ಪರಿಣಾಮ ಬೀರಿ ಹಣದುಬ್ಬರ ಹೆಚ್ಚಿಸಿ ಜನಸಾಮಾನ್ಯರ ಬದುಕು ಕಷ್ಟಕ್ಕೆ ಗುರಿ ಮಾಡಲಿದೆ ಎಂದು ಸಿಟಿಜನ್ಸ್ ಫಾರ್ ಡೆಮೋಕ್ರಸಿ ಹಾಗೂ ಜನಾಂದೋಲನ ಸಂಗ್ರಾಮ ಪರಿಷತ್ ಮುಖಂಡರಾದ ಎಸ್.ಆರ್. ಹಿರೇಮಠ ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಲೀಫ್ಲೆಟ್ ಕಾನ್ಸ್ಟಿಟ್ಯೂಷನ್ ಫಸ್ಟ್ ಎಂಬ ಪತ್ರಿಕೆಯಲ್ಲಿ ಜವಾಹರ್ ನೆಹರು ವಿಶ್ವವಿದ್ಯಾಲಯದ ಆರ್ಥಿಕ ತಜ್ಞರಾದ ಡಾಕ್ಟರ್ ಅರುಣ್ ಕುಮಾರ್ ವಿಸ್ತೃತವಾಗಿ ವಿವರಿಸಿದ್ದಾರೆ. ಅಮೆರಿಕ ದೇಶದಲ್ಲಿ ಅದಾನಿ ಮೇಲೆ ಭ್ರಷ್ಟಾಚಾರ ಪ್ರಕರಣಗಳ ಪರಿಣಾಮ ಈ ದೇಶದ ಜನಸಾಮಾನ್ಯರ ಮೇಲೆ ಹೇಗೆ ಗಂಭೀರ ಪರಿಣಾಮ ಬೀರಲಿದೆ ಎನ್ನುವ ಅಂಶಗಳ ಮೇಲೆ ಬೆಳಕು ಚೆಲ್ಲಿದ್ದಾರೆ ಎಂದು ಹೇಳಿದರು.
ಮತ್ತು ಸೆಕ್ಯೂರಿಟೀಸ್ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಅನ್ನೋರು ಅವರಿಗೆ ಅರೆಸ್ಟ್ ಮಾಡಲಿಕ್ಕೆ ವಾರಂಟನ್ನು ಕೂಡ ತಿಳಿಸಿಕೊಟ್ಟಾಗಿದೆ. ನನ್ನ ಅಭಿಪ್ರಾಯದೊಳಗೆ ನಮ್ಮ ದೇಶದ ಬಗ್ಗೆ ಕಿಂಚಿತ್ತಾದರೂ ಗೌರವ ಇದ್ದರೆ ಮೋದಿಯವರು, ಶಹಾ ಅವರು, ಯೂನಿಯನ್ ಸಂಪುಟ ಸಭೆ, ಅದರ ಎಂಪಿಗಳು ಇವತ್ತು ಅವನ ವಿರುದ್ಧ ಈಗಾಗಲೇ ಏನು ಸಾಕ್ಷ್ಯಾಧಾರಗಳು, ಯಾಕಂದರೆ ಕರಪ್ಷನ್ ಇದ್ದಿದ್ದ ಸಾಕ್ಷ್ಯಾಧಾರಗಳು ಭಾಳ ಕಷ್ಟ. ಯಾಕಂದರೆ ರಾತ್ರಿ ಒಳಗೆ ಯಾರೂ ಇರ್ಲಾರ್ದಂಗೆ ಮಾಡ್ತಾರೆ, ನಿಮ್ಗೆ ಗೊತ್ತು. ಅವ್ರು ಹಿಡಿದಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅಂದರೆ ಇದು ಒಂದು ರೆಡಿಮೇಡ್ ಇನ್ವೆಸ್ಟಿಗೇಷನ್ ಇದೆ. ಅದಕ್ಕೆ ಈಗ ಇಲ್ಲ ಸಲ್ಲದ ಜಾರ್ಜ್ ಸೋರೋಸು ಅವು ಇವು ಏನೋ ಮಕ್ಕಳಿಗೆ ಚಾಕ್ಲೇಟ್ ತೋರಿಸಿ ಬೇರೆ ಕಡೆ ಲಕ್ಷ್ಯ ಮಾಡ್ದಂಗೆ ಏನು ಮಾಡ್ತಾ ಇದ್ದಾರೆ. ಇದನ್ನು ನಾವು ಗಂಭೀರವಾಗಿ ತೆಗೆದುಕೊಂಡು ನಾವೇನು ಮಾಲೀಕರಿದ್ದೇವೆ ಪ್ರಜಾಪ್ರಭುತ್ವದೊಳಗೆ, ಈ ಪಬ್ಲಿಕ್ ಸರ್ವೆಂಟ್ಸ್ ಏನಿದ್ದಾರೆ, ಪ್ರಧಾನಮಂತ್ರಿ ಇರಲಿ, ಹೋಮ್ ಮಂತ್ರಿ ಇರಲಿ, ಅವರು ವಿತ್ತ ಮಂತ್ರಿ ಇರಲಿ, ಯಾರೇ ಇರಲಿ, ಅವರು ತಮ್ಮ ಕರ್ತವ್ಯ ಮಾಡುವ ಹಾಗೆ ನಾವು ಅವ್ರ ಮೇಲೆ ಒತ್ತಡ ತರಬೇಕು. ಅಷ್ಟೇ ಅಲ್ಲ, ಈ ಏಜೆನ್ಸಿಗಳಿಗೂ ಕೂಡ ನಾವು ಬರೀಬೇಕು. ಮತ್ತು ಅತಿ ಮಹತ್ವದ್ದಾಗಿ ಹೆಂಗೆ ತುರ್ತು ಪರಿಸ್ಥಿತಿ ಬಗ್ಗೆ ಇಂದಿರಾ ಗಾಂಧಿಯವರ ಕುಖ್ಯಾತಿ ಮಗ ಸಂಜಯ್ ಗಾಂಧಿ ಎಲ್ಲರನ್ನ ಸೋಲಿಸಿ ಈ ದೇಶದ ಜನತೆ ಮನೆಗೆ ಕಳಿಸಿದ್ರು, ಹಂಗೆ 2029ರಲ್ಲಿ ಈ ಬಿಜೆಪಿ ಏನಿದೆ ಅಲ್ಲ, NDA, ಇವ್ರನ್ನ ಮನೆಗೆ ಕಳಿಸ್ಬೇಕು. ಯಾಕಂದರೆ ಇಂಥ ಒಬ್ಬ ಮಹಾ ಕ್ರಿಮಿನಲ್ ಮನುಷ್ಯ ಇವತ್ತು ನಮ್ಮ ಪ್ರಧಾನಮಂತ್ರಿಯ ಕೃಪಾ ಕಟಾಕ್ಷದೊಳಗಿದ್ದಾನೆ, ರೂಲಿಂಗ್ ಪಕ್ಷದವರು ಅವ್ರನ್ನ ಫೇವರ್ ಮಾಡ್ತಾರೆ ಅಂದರೆ ಇದು ಯಾವ ದೇಶಕ್ಕೂ ಗೌರವ ತರುವಂಥ ವಿಷಯ ಅಲ್ಲ. ಇದು ಮೊದಲನೇ ವಿಷಯ. ಎರಡನೇ ವಿಷಯ, ನಮ್ಮ ಅನ್ನದಾತರು. ನಿಮಗೆ ಗೊತ್ತಿದ್ದ ಹಾಗೆ ನಾನು ಕರ್ನಾಟಕದಿಂದ ನಮ್ಮ ದೇಶದ ಅತಿ ಮಹತ್ವದ ಸತ್ಯಾಗ್ರಹಗಳಲ್ಲಿ ಇತ್ತೀಚೆಗೆ ನಾವು ನೀವು ಜೀವಂತಿರುವಾಗ ನೋಡಿದ್ದಂದರೆ ಒಂದು ವರ್ಷಕ್ಕೂ ಮಿಕ್ಕಿ ನಮ್ಮ ಅನ್ನದಾತರು ಏನು ಸತ್ಯಾಗ್ರಹ ಮಾಡಿ ಆ ಅಹಂಕಾರಿ ಪ್ರಧಾನಮಂತ್ರಿ ಬಗ್ಗೆ ಆ ಮೂರು ಕಾಯ್ದೆಗಳನ್ನ ವಾಪಸ್ ತೆಗೆದುಕೊಳ್ಳುವಂತೆ ಮಾಡಿದರು. ಆ ಸಮಯದೊಳಗೆ
ಆಶಾ ಕಾರ್ಯಕರ್ತರಿಗೆ ಕೇಂದ್ರ ಸರ್ಕಾರದ ಪ್ರೋತ್ಸಾಹ ಧನ ಮತ್ತು ರಾಜ್ಯ ಸರ್ಕಾರದ ನಿಶ್ಚಿತ ಮಾಸಿಕ ಗೌರವಧನ ಹಾಗೂ ಪ್ರಾಣಾಣಿಕೆಯ ಭರವಸೆಯ ಮೊತ್ತ ಒಟ್ಟುಗೂಡಿಸಿ ರೂಪಾಯಿ 15,000 ಮಾಸಿಕ ನಿಶ್ಚಿತ ಗೌರವಧನ ನೀಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆ ಸಂಘ ಪ್ರತಿಭಟನೆ ನಡೆಸಿತು. ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ಪ್ರತಿಭಟನೆ ನಡೆಸಲಾಯಿತು. ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರ ತಮ್ಮ ಬೇಡಿಕೆ ಈಡೇರಿಸಲು ಒತ್ತಾಯಿಸಲಾಯಿತು. ರಾಜ್ಯದ ಸಾವಿರಾರು ಸಂಖ್ಯೆಯ ಆಶಾ ಕಾರ್ಯಕರ್ತೆಯರು ಬಡ ಜನರಿಗೆ ಆರೋಗ್ಯ ಸೌಲಭ್ಯ ಒದಗಿಸಿಕೊಡಲು ಆರೋಗ್ಯ ಇಲಾಖೆಯಲ್ಲಿ ಪರಿಶ್ರಮಿಸಲಾಗುತ್ತಿದೆ. ರಾಜ್ಯದಲ್ಲಿ ಸರಿಸುಮಾರು 42,000 ಆಶಾ ಕಾರ್ಯಕರ್ತೆಯರು ಕೆಲಸಗಳನ್ನು ನಿರ್ವಹಿಸುತ್ತಿದ್ದಾರೆ ಎಂದು ಹೇಳಿದರು.
ಸರ್, ಇವತ್ತಿನ ನಮ್ಮ ಒಂದು ಬೇಡಿಕೆ ಏನಪ್ಪಾ ಅಂತಂದ್ರೆ, ನಾವು ಪ್ರೊಟೆಸ್ಟ್ ಮಾಡಿರ್ತಕ್ಕಂಥ ಉದ್ದೇಶನೇ ನಿಗದಿತ ನಮ್ಗೆ 15,000 ಫಿಕ್ಸ್ ಮಾಡ್ಬೇಕಂತೇಳಿ, ಆಮೇಲೆ ಕಾರ್ಮಿಕರನ್ನು ಪರಿಗಣಿಸ್ಬೇಕನ್ನೋದು ಮೇಜರ್ ಆಗಿರುವಂಥದ್ದು ನಮ್ಮದು ಬೇಡಿಕೆ ಸರ್. ಹಂಗಾದ್ಮೇಲೆ ಕೂಡ ನಾವು ಇಲ್ಲಿ ಜಿಲ್ಲಾ ಮಟ್ಟದಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ನಾವು ಇವತ್ತು ಹೋರಾಟಕ್ಕೆ ಬಂದಿದ್ದೀವಿ. ಜಿಲ್ಲಾ ಮಟ್ಟದ ಸಮಸ್ಯೆಗಳ ಜೊತೆ ಜೊತೆಗೆ ಕೂಡ ನಮ್ಮ ಜನವರಿ ತಿಂಗಳಲ್ಲಿ ಒಂದು ಹೋರಾಟ ಇಟ್ಕೊಂಡಿದ್ದೀವಿ. ನಮ್ಗೆ ಅನಿರ್ದಿಷ್ಟ ಹೋರಾಟ 7ನೇ ತಾರೀಕಿಂದ ಯಾವಾಗ ಮುಗಿತೈತ ಗೊತ್ತಿಲ್ಲ. ಅದು ಅನಿರ್ದಿಷ್ಟ ಹೋರಾಟ. ಹೋದ ವರ್ಷನೇ ನಮಗೆ ಕಾಂಗ್ರೆಸ್ ಸರ್ಕಾರದವರು ಹೇಳಿದ್ರು ಏನಂತಂದ್ರೆ, ನಿಮಗೆ 3,000 ರೂಪಾಯಿ ನಮ್ಮ ಸರ್ಕಾರ ಬಂದಮೇಲೆ ನಿಮ್ಗೆ 3,000 ರೂಪಾಯಿ ನಾವು ಫಿಕ್ಸ್ ಮಾಡ್ತೀವಿ ಹೆಚ್ಚುವರಿ.
ನಗರದ ನಿಜಲಿಂಗಪ್ಪ ಕಾಲೋನಿಯ ಹಿರಿಯ ನಾಗರಿಕರ ಸಂಘದ ಉದ್ಯಾನವನದಲ್ಲಿ ಸನ್ಮಾನ್ಯ ಶ್ರೀ ದಿವಂಗತ ಎಸ್. ನಿಜಲಿಂಗಪ್ಪನವರ 122ನೇ ಜನ್ಮದಿನೋತ್ಸವದ ಅಂಗವಾಗಿ ದಿವಂಗತ ನಿಜಲಿಂಗಪ್ಪನವರ ಮೂರ್ತಿಗೆ ಹಾಗೂ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮೂಲಕ 122ನೇ ಜನ್ಮ ದಿನೋತ್ಸವಕ್ಕೆ ಆಚರಿಸಲಾಯಿತು. ನಂತರ ಮಾತನಾಡಿದ ಅವರು, ದಿವಂಗತ ನಿಜಲಿಂಗಪ್ಪನವರು ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ಕರ್ನಾಟಕ ಕಂಡ ಪ್ರಾಮಾಣಿಕ ರಾಜ್ಯದ ಅಭಿವೃದ್ಧಿ ಹರಿಕಾರವೆಂದು ಹೇಳಲು ತುಂಬಾ ಸಂತೋಷ ಅನಿಸುತ್ತದೆ ಎಂದು ಹೇಳಿದರು. ಈ
ಗೌರವ ಕೊಟ್ಟರು, ಎಷ್ಟು ಅವ್ರು ನೆನೆಸಿದ್ರು ಭಾಳ ಕಡಿಮೆ ಆದ. ದೇವರು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ಕೊಡ್ತೀನಿ. ಇಂದು ಮೊನ್ನೆ ಶ್ರೀಮನ್ ನಿಜಲಿಂಗಪ್ಪನವ್ರದ್ದು 122ನೇ ಜನ್ಮದಿನವನ್ನು ಆಚರಿಸುತ್ತೇವೆ. 122ನೇ ಜನ್ಮದಿನ ಆಚರಿಸುತ್ತಿದ್ದೇವೆ. ಹಿರಿಯ ನಾಗರಿಕ ವೇದಿಕೆಯಲ್ಲಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡ್ತಿದ್ದೇವೆ.
ಒಳ ಮೀಸಲಾತಿ ಜಾರಿಗೆಗಾಗಿ ರಾಜ್ಯ ಸರ್ಕಾರ ನಿವೃತ್ತ ನ್ಯಾಯಾಧೀಶ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ರಚಿಸಿದ ಏಕಸದಸ್ಯ ಆಯೋಗ ಶಿಫಾರಸು ಅಂಗೀಕರಿಸುವುದಿಲ್ಲ ಎಂದು ಛಲವಾದಿ ಮಹಾಸಭಾ ಕೋರ್ ಕಮಿಟಿ ಸದಸ್ಯರಾದ ರವೀಂದ್ರ ಪಟ್ಟಿ ಹಾಗೂ ಪರಿಶಿಷ್ಟ ಜಾತಿಗಳ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ಮಹೇಂದ್ರ ಕುಮಾರ್ ಮಿತ್ರ ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಏಕಸದಸ್ಯ ಆಯೋಗದಿಂದ ಪರಿಶಿಷ್ಟ ಜಾತಿಗಳ ವಿವಿಧ ಸಮುದಾಯಗಳ ದತ್ತಾಂಶ ಸಂಗ್ರಹ ಅಸಾಧ್ಯ. ಈ ಹಿನ್ನೆಲೆಯಲ್ಲಿ ಆಯೋಗದಲ್ಲಿ ಮಾದಿಗ, ಛಲವಾದಿ, ಲಮಾಣಿ, ಅಲೆಮಾರಿ ಹಾಗೂ ಕೊರವ ಸಮುದಾಯಗಳಿಂದ ಪ್ರತಿನಿಧಿಗಳ ನಿಯುಕ್ತಿ ಮೂಲಕ ದತ್ತಾಂಶ ಸಂಗ್ರಹಿಸಿ ಒಳ ಮೀಸಲಾತಿಗೆ ಆಯೋಗ ಶಿಫಾರಸು ಮಾಡಬೇಕು ಎಂದು ಹೇಳಿದರು.
ನಾವು ಸ್ವಾಗತಿಸುತ್ತೇವೆ. ಛಲವಾದಿ ಮಹಾಸಭಾ ದಾವಿಂದರ್ ಸಿಂಗ್ ಮತ್ತು ಇತರ ಪ್ರಕರಣ ನೀಡಿದ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಸ್ವಾಗತ ಮಾಡುತ್ತೇವೆ. ರಾಜ್ಯ ಸಚಿವ ಸಂಪುಟದಲ್ಲಿ ದಿನಾಂಕ 28-10-2024ರಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ 1-8-2000 ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಕಲ್ಪಿಸಲು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿ ವಿವಿಧ ಉಪಜಾತಿಗಳ ಪ್ರಾತಿನಿಧ್ಯ ಕುರಿತು ದತ್ತಾಂಶ ಪಡೆದು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಬಗ್ಗೆ ಸೂಕ್ತ ಶಿಫಾರಸು ವರದಿ ಸಲ್ಲಿಸಲು ಆಯೋಗ ವಿಚಾರಣೆಗಾಗಿ 1952 ಮಾನ್ಯ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಆಯೋಗ ರಚಿಸಿ ಅನುಮೋದಿಸಿರುತ್ತದೆ. ಮತ್ತು ದಿನಾಂಕ 12-11-2024ರಂದು ರಾಜ್ಯ ಸರ್ಕಾರ ಮಾನ್ಯ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶ ಎಚ್.ಎನ್. ನಾಗಮೋಹನ್ ದಾಸ್ ಇವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಪೀಠ ರಚಿಸಲಾಗಿದೆ. ದಿನಾಂಕ 3-12ರಂದು ಸದರಿ ಆಯೋಗ ಸಂಚಾಲಕರಾಗಿ ಅಪರ ನಿರ್ದೇಶಕರು, ಇಂದಿರಾಗಾಂಧಿ ವೃತ್ತ ತರಬೇತಿ ಶ್ರೀ ಸತ್ಯಶ್ರೀ ಆರ್ ಇವರನ್ನು ಆಯೋಗದ ಕಾರ್ಯದರ್ಶಿಯಿಂದ ನೇಮಕ ಮಾಡಲಾಗಿದೆ. ಪ್ರಪ್ರಥಮವಾಗಿ ರಾಜ್ಯ ಸರ್ಕಾರಗಳಾಗಲಿ, ಕೇಂದ್ರ ಸರ್ಕಾರ, ಯಾವುದೇ ಸರ್ಕಾರದಲ್ಲಿ ಅವ್ಯವಹಾರವಾಗಲಿ, ಯಾವುದಾದ್ರು ಆಯೋಗ ಮಾಡಬೇಕಾದ್ರೆ ನಿವೃತ್ತ ನ್ಯಾಯಮೂರ್ತಿಗಳನ್ನು ನೇಮಕ ಮಾಡೋದನ್ನು ನಾವು ಖಂಡಿತವಾಗಿ ವಿರೋಧಿಸ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಜಾತಿಗಳು ಅನಾಲಿಸಿಸ್ ಮಾಡಬೇಕಾಗಿದೆ. ಜಾತಿ ಅನಾಲಿಸಿಸ್ ಮಾಡಕ ನ್ಯಾಯಾಧೀಶರಿಗೆ ಏನೂ ಬರ್ತಾ ಇಲ್ಲ. ನ್ಯಾಯಾಧೀಶರು.